ಎಲ್ಲರಿಗೂ ನಮಸ್ಕಾರ. ಡಿಜಿಟಲ್ ಚಾಂಪಿಯನ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಮಾಧವ್. ಆನ್ಲೈನ್ ಸುರಕ್ಷತೆಯ ಕೆಲವು ಮುಖ್ಯವಾದ ಅಂಶಗಳ ಬಗ್ಗೆ ಮಾತಾಡೋದಕ್ಕೆ ನಾನು ಬಂದಿದ್ದೀನಿ. ಇಂಟರ್ನೆಟ್ಟಲ್ಲಿ ಹಲವಾರು ಅಪಾಯಗಳು ಅಡಗಿದೆ. ನಾವು ಜಾಗೃತರಾಗಿರ್ಬೇಕು ಮತ್ತೆ ಜಾಗರೂಕರಾಗಿರ್ಬೇಕು. ನಮ್ಮ ಆನ್ಲೈನ್ ಅನುಭವ ಸುರಕ್ಷಿತ ಮತ್ತೆ ಅರ್ಥಪೂರ್ಣವಾಗಿದೆಯಾ ಅಂತ ಖಚಿತಪಡಿಸ್ಕೋಬೇಕು. ಶುರು ಮಾಡೋದಕ್ಕೂ ಮೊದಲು ನಾವು ಇಂಟರ್ನೆಟ್ಟಲ್ಲಿ ಸುರಕ್ಷಿತವಾಗಿ ಸರ್ಫಿಂಗ್ನ ಮಾಡ್ತಾ ಇದ್ದೀವಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಹಾನಿ ಮಾಡೋದಕ್ಕೆ ದಾರಿಗಳನ್ನು ಹುಡುಕೋ ಜನರು ಅಲ್ಲಿರಬಹುದು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಭಾವನಾತ್ಮಕವಾಗಿ. ಆನ್ಲೈನಲ್ಲಿ ಇರೋರೆಲ್ಲ ಹಾಗೆ ಅಂತ ಹೇಳೋದಕ್ಕಾಗಲ್ಲ. ಕೆಲವು ತಂತ್ರಗಳನ್ನ ಬಳಸ್ಕೊಂಡು ನಾವು ಸುರಕ್ಷಿತವಾಗಿರ್ಬೋದು. ಬನ್ನಿ, ನಾವೀಗ ಹ್ಯಾಕಿಂಗ್ ಮತ್ತೆ ಡೇಟಾ ಥೆಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಕಳ್ತನ ಅಂದ ಕೂಡ್ಲೆ ನಿಮ್ ಮನ್ಸಿಗೆ ಏನ್ ಬರುತ್ತೆ? ಒಬ್ಬ ಕಳ್ಳ ನಡುರಾತ್ರಿಲಿ ನಿಮ್ ಮನೆಗ್ ನುಗ್ಗಿ ನಿಮ್ ಟಿವಿ ಅಥವಾ ತಿಂಡಿನ ಕದಿಬಹುದು. ಆಫ್ಲೈನ್ ಸೆಟ್ಟಿಂಗಲ್ಲಿ ಊಹಿಸ್ಕೊಳ್ಳೋದು ತುಂಬಾನೇ ಸುಲಭ. ಯಾರಾದ್ರೂ ನಿಮ್ ಪರ್ಸನಲ್ ಕಂಪ್ಯೂಟರ್ ಒಳಕ್ಕೆ ನುಸುಳ್ಬಹುದು ಅಂತ ನಾನು ಹೇಳಿದ್ರೆ, ನಿಮ್ಗೂ ತಿಳಿಯದ ರೀತಿಲಿ ದೂರದ ಸ್ಥಳದಿಂದ ನಿಮ್ಮ ಎಲ್ಲ ವೈಯಕ್ತಿಕ ಮಾಹಿತಿಯನ್ನ ಪಡ್ಕೊಂಡ್ರೆ, ಅದು ನಿಮ್ಮ ವೈಯಕ್ತಿಕ ವಿವರಗಳು, ನಿಮ್ಮ ಹಣಕಾಸಿನ ಮಾಹಿತಿಗಳು, ನಿಮ್ಮ ಫೋಟೋಗಳು ಮತ್ತೆ ನೀವು ಹೊಂದಿರುವಂತಹ ಮಗುವಿನ ವಿಡಿಯೋಗಳು ಸಹ. ನಿಮ್ಮ ವೈಯಕ್ತಿಕ ಖಾತೆಗಳು ಮತ್ತೆ ಸಾಧನಗಳನ್ನ ಯಾರಾದ್ರೂ ಹ್ಯಾಕ್ ಮಾಡೋದಕ್ಕೆ ತುಂಬಾ ಮಾರ್ಗಗಳಿದೆ. ನಿಮ್ ಲ್ಯಾಪ್ಟಾಪ್ಗಳು, ನಿಮ್ ಫೋನ್ ಮೂಲಕ, ನಿಮ್ ಇಮೇಲ್ ಐಡಿ ಮತ್ತೆ ನಿಮ್ಮ ಸಾಮಾಜಿಕ ಮಾಧ್ಯಮಗಳ ಮೂಲಕನೂ. ಹ್ಯಾಕಿಂಗ್ ವಿರುದ್ಧ ಹೋರಾಡೋದಕ್ಕೆ ಉತ್ತಮ ಮಾರ್ಗ ಅಂದ್ರೆ ಅದು ಸಂಭವಿಸದ ಹಾಗೆ ತಡೆಯೋದೇ ಒಳ್ಳೆ ಮಾರ್ಗ. ಅದನ್ನ ತಪ್ಪಿಸ್ಬೇಕು. ಹ್ಯಾಕಿಂಗ್ ಇಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬಾನೇ ಮಾರ್ಗಗಳು ಕೂಡ ಇದೆ. ಮೊದಲನೇದು, ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಆಗದೆ ಇರುವಂತಹ ಪಾಸ್ವರ್ಡ್ ಸೆಟ್ ಮಾಡಿ. ಎರಡನೇದು, ಅಸುರಕ್ಷಿತವಾಗಿರುವಂತಹ ನೆಟ್ವರ್ಕ್ ಅಥವಾ ವೈಫೈನ ಯಾವತ್ತೂ ಬಳಸಬೇಡಿ. ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಎಚ್ಚರವಾಗಿರಿ. ನನಗೆ ಗೊತ್ತು ನಿಮ್ಮೆಲ್ಲರಿಗೂ ಫ್ರೀ ವೈಫೈ ಬೇಕು ಅಂತ, ಆದ್ರೆ ನಿಮ್ ಪರ್ಸನಲ್ ಮಾಹಿತಿಗಳು ಸಿಗ್ಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನೀವು ಬಳಸದೇ ಇದ್ದಾಗ ಬ್ಲೂಟೂತ್ ಆಫ್ ಆಗಿರ್ಬೇಕು, ಆ ರೀತಿ ಎಚ್ಚರ ವಹಿಸಿ. ಮೂರನೇದಾಗಿ, ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಪಾಸ್ವರ್ಡ್ನ ಸೆಟ್ ಮಾಡಿ. ನಾಲ್ಕನೇದು, ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಆಂಟಿವೈರಸ್, ಆಂಟಿ ಮಾಲ್ವೈರಸ್ ಸಾಫ್ಟ್ವೇರ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದ್ ನಿಮ್ಮ ಮೊಬೈಲಲ್ಲಿದ್ರೂ ಒಳ್ಳೇದೇ. ಐದನೇದಾಗಿ, ಸ್ಪ್ಯಾಮ್ ಸಂದೇಶಗಳು ಅಥವಾ ಇಮೇಲ್ಗಳು ಎಷ್ಟೇ ಆಕರ್ಷಕವಾಗಿದ್ರೂ ಸಹ ನಿರ್ಲಕ್ಷ್ಯ ಮಾಡಿ. ಸ್ಪ್ಯಾಮ್ ಸಂದೇಶಗಳು ಈ ರೀತಿ ಕಾಣಿಸಬಹುದು, ಈ ರೀತಿನೂ ಕಾಣಿಸಬಹುದು. ಸ್ಪ್ಯಾಮ್ ಅನ್ನ ಗುರುತಿಸೋದಕ್ಕೆ ಇನ್ನೊಂದು ಮಾರ್ಗ ಅಂದ್ರೆ, ಕಳಿಸುವವರ ವಿಳಾಸ ಬಹಳಷ್ಟು ಸಂಖ್ಯೆಗಳನ್ನ ಹೊಂದಿರುತ್ತೆ. ಡೊಮೇನ್ ಅನ್ನ ನೀವು ಗುರುತಿಸೋದಕ್ಕಾಗಲ್ಲ. ಈ ಡೊಮೇನ್ ಅನ್ನೋದು ಇಮೇಲಲ್ಲೇ ಆಟ್ ಸಿಂಬಲ್ನ ನಂತರ ಬರುತ್ತೆ. ನಾವು ನಂಬಬಹುದಾದಂತಹ ಡೊಮೇನ್ಗಳು ಹೇಗಿರುತ್ತೆ ಅಂದ್ರೆ at Gmail dot com, at G O V dot in, at H D F C dot com. Spam ಇಮೇಲ್ಗಳಲ್ಲಿ ತುಂಬಾನೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಕಾಣುತ್ತೆ. ಬಳಸುವಂತಹ ಭಾಷೆನೂ ಕೂಡ ಕಳಪೆ ಆಗಿರುತ್ತೆ. ಇಂತಹ ಇಮೇಲ್ಗಳಿಂದ ಎಚ್ಚರವಾಗಿರಿ ಮತ್ತೆ ಯಾವುದೇ ಕಾರಣಕ್ಕೂ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ಮತ್ತಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಬಹಳ ಮುಖ್ಯವಾದ ವಿಷಯ ಏನು ಅಂದ್ರೆ ಕ್ಲಿಕ್ ಬೈಟ್. ನೀವು ಇಂಟರ್ನೆಟ್ ಅಲ್ಲಿ ಸರ್ಫಿಂಗ್ ಮಾಡುವಾಗ ಈ ರೀತಿ ಆಡ್ಗಳನ್ನ ನೋಡಿರ್ಬೋದು. ಅದೇ ಫ್ರೀ ವೆಕೇಶನ್ಗಳು, ದುಬಾರಿ ವಸ್ತುಗಳು ಕೇವಲ nine hundred and ninety nine ರುಪೀಸ್ಗೆ. ಇದು ನನ್ನ ಪ್ರಕಾರ ಯಾವತ್ತೂ ನಿಜ ಅಲ್ಲ. ನಾವೆಷ್ಟೇ ಬಯಸಿದ್ರೂ ಐಫೋನ್ನ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಯಾರು ಕೊಡೋಕ್ ಸಾಧ್ಯ ಇಲ್ಲ. ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಈ ರೀತಿ ಆಸೆ ತೋರಿಸಿ ಲಿಂಕನ್ನ ಕ್ಲಿಕ್ ಮಾಡೋ ಥರ ಮಾಡ್ತಾರೆ. ಇದನ್ನೇ ಕ್ಲಿಕ್ ಬೈಟ್ ಅಂತ ಕರೆಯೋದು. ಕ್ಲಿಕ್ ಬೈಟ್ ಅಂದ್ರೆ ಸಾಧ್ಯವಾದಷ್ಟು ಕ್ಲಿಕ್ಗಳನ್ನ ಆಕರ್ಷಿಸೋದಕ್ಕೆ ನಿರ್ದಿಷ್ಟವಾಗಿ ಬರೆಯಲಾದಂಥ ವಿಷಯ. ಯಾವುದೇ ರೀತಿಯ ವಿಷಯಗಳನ್ನ ಕ್ಲಿಕ್ ಬೈಟ್ ಅಂತ ಕರೀಬಹುದು. ಹೊಸ ಕತೆಗಳು, ಸಂದರ್ಶನಗಳು, ಬ್ಲಾಗ್ ಪೋಸ್ಟ್ಗಳು ಮುಂತಾದವುಗಳು. ನಿರ್ದಿಷ್ಟ ರೀತಿಲಿ ಪ್ಯಾಕ್ ಮಾಡಲಾದ ನೀವು ಯಾವುದೇ ವೆಬ್ ವಿಷಯಗಳನ್ನ ಕ್ಲಿಕ್ ಬೈಟ್ ಮಾಡಬಹುದು. ಈ ಕ್ಲಿಕ್ ಬೈಟ್ಗಳು ಮೋಸದ ವೆಬ್ಸೈಟ್ಗಳ ಲಿಂಕ್ಗಳಾಗಿರಬಹುದು. ಅದು ನಿಮ್ಮ ವೈಯಕ್ತಿಕ ಮಾಹಿತಿನ ಕದಿಬಹುದು ಅಥವಾ ನಿಮ್ಮ ಚಟುವಟಿಕೆನ ಟ್ರ್ಯಾಕ್ ಮಾಡಬಹುದು. ಇದಕ್ಕೆಲ್ಲ ಒಂದೇ ಪರಿಹಾರ, ಅವುಗಳ ಮೇಲೆ ಕ್ಲಿಕ್ ಮಾಡಬೇಡಿ. ಹ್ಯಾಕಿಂಗ್ ಮತ್ತೆ ಕ್ಲಿಕ್ ಬೈಟ್ಗಳ ಬಗ್ಗೆ ಕಲಿತ ನಂತರ ನಾನು ಬಹಳ ಮುಖ್ಯವಾದ ಆನ್ಲೈನ್ ಬೆದರಿಕೆ ಬಗ್ಗೆ ಚರ್ಚಿಸೋದಕ್ಕೆ ಬಯಸ್ತೀನಿ. ಇದಂತೂ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಸಾಮಾನ್ಯವಾಗಿದೆ. ಇದನ್ನ ಫಿಶಿಂಗ್ ಅಂತ ಕರೀತಾರೆ. ಇಲ್ಲ, ಇದು ನೀವು ಸಮುದ್ರಕ್ಕೆ ಹೋಗಿ ಮೀನ್ ಹಿಡಿಯುವಂತಹ ಮೀನುಗಾರಿಕೆ ಅಲ್ಲ. ಫಿಶಿಂಗ್ ಅನ್ನ ಒಂದು ಉದಾಹರಣೆ ಮೂಲಕ ವಿವರಿಸ್ತೀನಿ. Phishing, P H I S H I N G, ಇದು ಒಂಥರ ನಿಜ ಜೀವನದ ಹಾಗೆ. ಒಬ್ಬ ವ್ಯಕ್ತಿ ಮೀನುಗಾರಿಕಾ ರಾಡ್ಗೆ ಬೇಟನ್ನ ಸಿಕ್ಸಿ ಮೀನನ್ನ ಆಕರ್ಷಿಸುವ ಹಾಗೆ ಮಾಡ್ತಾನಲ್ವಾ, ಅದೇ ರೀತಿ ಒಬ್ಬ ವ್ಯಕ್ತಿಯು ನಿಜ ಜೀವನದಲ್ಲಿ ಬೇಟನ್ನ ಬಳಸ್ಕೊಂಡು ದುರ್ಬಲ ಜನರನ್ನ ಅವನು ಸೃಷ್ಟಿಸಿದ ಬಲೆಗೆ ಬೀಳೋ ಹಾಗೆ ಆಕರ್ಷಿಸ್ತಾನೆ. ಉದಾಹರಣೆಗೆ, ನೀವು ಒಂದು ಕೋಟಿ ಲಾಟ್ರಿಯಲ್ಲಿ ಗೆದ್ದಿದ್ದೀರಾ ಅಂತ ಮೆಸೇಜ್ ಕಳಿಸ್ತಾರೆ. ಆನಂತರ ನಿಮ್ ಪರ್ಸನಲ್ ಇನ್ಫಾರ್ಮೇಶನ್ನ ಕಳಿಸಿ ಹಣ ಪಾವತಿ ಮಾಡ್ತೀವಿ ಅಂತ ಹೇಳ್ತಾರೆ. ನೆನ್ಪಿರ್ಲಿ, ನೀವ್ ಯಾವತ್ತೂ ಲಾಟ್ರಿಲಿ ಭಾಗವಹಿಸ್ಲೇ ಇಲ್ಲ. ಆದ್ರೆ ಒಂದು ಕ್ಷಣಕ್ಕೆ ಓ ದೇವ್ರೆ, ನಾನೆಷ್ಟು ಅದೃಷ್ಟಶಾಲಿ ಅಂತ ಭಾವಿಸಬಹುದು. ನಿಮ್ ಉತ್ಸಾಹನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂದ್ರೆ ನೀವು ಯಾವ ಕೋಟಿನೂ ಕೂಡ ಗೆದ್ದಿಲ್ಲ. ಆದ್ರೆ ಅವರು ನಿಮ್ ಪರ್ಸನಲ್ ಇನ್ಫಾರ್ಮೇಶನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಕೇಳ್ತಿದಾರಷ್ಟೇ. ಅದನ್ನೇ ಫಿಶಿಂಗ್ ಅಂತ ಕರೆಯೋದು. ಕೆಲವೊಂದ್ಸಲ ಬ್ಯಾಂಕ್ನವರಂತ ನಟಿಸಿ ನಿಮ್ಗೆ ಕರೆ ಮಾಡಿ ಭದ್ರತಾ ಕಾರಣಗಳನ್ನ ಹೇಳಿ ನಿಮ್ಮ ಹತ್ರ ಒ ಟಿ ಪಿ ಕೇಳಬಹುದು. ನಿಜ ಹೇಳ್ಬೇಕು ಅಂದ್ರೆ ಇದನ್ನೆಲ್ಲ ಕಂಡುಹಿಡಿಯೋದು ಅಷ್ಟೊಂದು ಕಷ್ಟ ಏನಲ್ಲ. ಅಂದ್ರೆ ನೀವು ಇಮೇಲಲ್ಲಿ ಸ್ಪ್ಯಾಮ್ ಫೋಲ್ಡರ್ನ ತೆರೆದ್ರೆ ಅಲ್ಲಿ ನೀವು ತುಂಬಾ ಮೆಸೇಜ್ಗಳನ್ನ ನೋಡ್ಬೋದು. ಆದ್ರೆ ಈಗೀಗ ಟೆಕ್ನಾಲಜಿನೇ ಸ್ಪ್ಯಾಮ್ ಮೆಸೇಜ್ಗಳನ್ನ ಕಂಡುಹಿಡಿದು ಅದನ್ನ ಬ್ಲಾಕ್ ಮಾಡುವಂತ ಕೆಲಸ ಮಾಡ್ತಿದೆ. ಅದು ರೆಗ್ಯುಲರ್ ಇನ್ಬಾಕ್ಸ್ಗೆ ಬರ್ದೇ ಇರೋ ರೀತಿ ನೋಡ್ಕೋತಿದೆ. ಆದ್ರೂ ಕೆಲವೊಂದ್ಸಲ ತಪ್ಪಾಗತ್ತೆ. ಆದ್ರಿಂದ ನೀವು ಪ್ರತಿ ಬಾರಿ ಇಮೇಲ್, ಸಂದೇಶ ಅಥವಾ ಕರೆನ ಸ್ವೀಕರಿಸಿದಾಗ ಈ ಬೇಸಿಕ್ ಪ್ರಶ್ನೆಗಳನ್ನ ನೆನ್ಪಿಟ್ಕೊಳ್ಳಿ. ಈ ಮೇಲ್ನ ಕಳಿಸ್ದವ್ರು ನಿಮಗೆ ಗೊತ್ತಿದೆಯಾ? ಗೊತ್ತಿದ್ರು ಲಿಂಕ್ ಅನ್ನ ಕ್ಲಿಕ್ ಮಾಡ್ಬೇಕಾದ್ರೆ ಜಾಗ್ರತೆ ವಹಿಸಿ. ಒಂದ್ ವೇಳೆ ಗೊತ್ತಿಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ವೆರಿಫೈ ಮೇಲಿಂದಲೇ ಮೆಸೇಜ್ ಬಂದಿದ್ಯಾ ಅಂತ ನೋಡಿ. ಉದಾಹರಣೆಗೆ ಹೆಚ್ ಡಿ ಎಫ್ ಸಿ ಬ್ಯಾಂಕಿಂದ ಮೇಲ್ ಬಂದಿದ್ರೆ ಅದು H D F C email domain ಇಂದ ಆಗಿರುತ್ತೆ. ಅಂದ್ರೆ ಅದು H D F C dot net, H D F C dot com. ನೆನ್ಪಿರ್ಲಿ, domain ಅನ್ನೋದು ಎಟ್ ಸಿಂಬಲ್ನ ನಂತರ ಬರೋದಿಲ್ಲ. ಹಾಗಾಗಿ ನಕಲಿ ಇಮೇಲ್ಗಳನ್ನ ಗುರುತಿಸೋದು ತುಂಬಾನೇ ಸುಲಭ. ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್, ಗ್ರಾಮ್ಯಾಟಿಕಲ್ ಎರರ್ಸ್ ಇತ್ಯಾದಿಗಳನ್ನ ಪರಿಶೀಲಿಸಬಹುದು. ಇಮೇಲ್ನಲ್ಲಿ ಯಾವುದೇ ಅಟ್ಯಾಚ್ಮೆಂಟ್ಗಳಿದೆಯಾ? ಹಾಗಿದ್ದಲ್ಲಿ ಆ ಅಟ್ಯಾಚ್ಮೆಂಟ್ನ ಕಾರ್ಯಗತಗೊಳಿಸಬಹುದೇ? ಆ file dot E X E, dot B A T, dot com ಈ ರೀತಿ ಏನಾದರೂ ಇದ್ರೆ ಯಾವುದೇ ಕಾರಣಕ್ಕೂ ಆ ಅಟ್ಯಾಚ್ಮೆಂಟ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಈ ಅಟ್ಯಾಚ್ಮೆಂಟ್ ಅಲ್ಲಿ ಏನಾದ್ರೂ ಸಂಶಯ ಇದ್ರೆ ಕಳಿಸಿದವ್ರನ್ನ ಸಂಪರ್ಕ ಮಾಡಿ. ಇಮೇಲ್ ಅಥವಾ ಕರೆಯ ವೈಯಕ್ತಿಕ ಮಾಹಿತಿಯನ್ನ ವಿನಂತಿಸಿದ್ರೆ ಆಗ ನೀವು ಯಾವುದೇ ಕಾರಣಕ್ಕೂ ಪ್ರತಿಕ್ರಿಯಿಸಬೇಡಿ. ನಿಮ್ಮ ವೈಯಕ್ತಿಕ ಮಾಹಿತಿನ ಯಾರ ಜೊತೆನೂ ಹಂಚ್ಕೋಬೇಡಿ.
ನಿಮ್ಮ ಬ್ಯಾಂಕ್ಗಳು ಸಹ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಇಮೇಲ್ನಲ್ಲಿ ಕೇಳೋದಿಲ್ಲ. ನೆನ್ಪಿರ್ಲಿ, ನಿಮ್ಮ ಹೆಸರು ಅಥವಾ ಫೋನ್ ನಂಬರ್ನ ಯಾವ ಬ್ಯಾಂಕು ಕೇಳೋದಿಲ್ಲ. ಯಾಕೆಂದ್ರೆ ಈ ಮಾಹಿತಿಯೆಲ್ಲ ಬ್ಯಾಂಕ್ ಅವ್ರ ಹತ್ರ ಇರುತ್ತೆ. ನೀವು ಲಿಂಕನ್ನ ಪರಿಶೀಲಿಸಿದ್ದೀರಾ? ಮೌಸನ್ನ ಲಿಂಕ್ ಮೇಲೆ ಇರಿಸಿ, ಆನಂತರ ಪರಿಶೀಲನೆ ಮಾಡಿ. ಅದು ಸರಿಯಾಗಿ ಕಾಣೋದಿಲ್ಲ, ಮತ್ತೆ ನಿಮ್ಮನ್ನ ಬೇರೆ ಬೇರೆ ವೆಬ್ಸೈಟ್ಗೆ ಕರೆದೊಯ್ತಾ ಇದೆ. ಇದು ಸರಿಯಾಗಿ ಕಾಣದೇ ಇದ್ರೆ ಆ ಲಿಂಕನ್ನ ಕ್ಲಿಕ್ ಮಾಡಬೇಡಿ. ಒಂದ್ ವೇಳೆ ಕ್ಲಿಕ್ ಮಾಡಿದ್ರೆ ಅದು ವಿಶ್ವಾಸಾರ್ಹ ಕಂಪನಿಯ ಲಿಂಕೇನಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ಹೀಗಿದ್ದಾಗ ಮಾತ್ರ ಫಿಶಿಂಗ್ ದಾಳಿಗಳಿಂದ ನೀವು ನಿಮ್ಮನ್ನ ರಕ್ಷಿಸ್ಕೋಬಹುದು. ಕೊನೆಯದಾಗಿ ಮೂರನೇ ವಿಷಯವನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಅದೇ ಐಡೆಂಟಿಟಿ ಥೆಫ್ಟ್. ನೀವು ಈ ಪದನ ಯಾವಾಗಾದ್ರೂ ಕೇಳಿದೀರಾ? ಯಾರಾದ್ರೂ ನಿಮ್ಮಂತೆ ನಟಿಸಿ ಇಂಟರ್ನೆಟ್ ಅಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಬಳಸ್ಕೊಂಡು ಅಪರಾಧಗಳು, ವಂಚನೆ ಇತ್ಯಾದಿಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡೋದು ಅಷ್ಟೇ. ಒಂದ್ ವೇಳೆ ಭಯೋತ್ಪಾದಕರು ದಾಳಿಯನ್ನ ನಿಯೋಜಿಸೋದಕ್ಕೆ ನಿಮ್ ಗುರುತನ್ನ ಬಳಸಿದ್ರೆ ಹೇಗಿರುತ್ತೆ? ಭಯಾನಕವಾಗಿದೆ ಅಲ್ವಾ? ಒಂದ್ ವೇಳೆ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಒಬ್ಬ ಬಳಸ್ಕೊಂಡ್ರೆ ಹೇಗಿರುತ್ತೆ? ಉದಾಹರಣೆಗೆ ಹೆಸರು, ಆಧಾರ್ ಸಂಖ್ಯೆ, ಕ್ರೆಡಿಟ್ ಕಾರ್ಡ್ ಸಂಖ್ಯೆನ ಅನುಮತಿ ಇಲ್ಲದೆ ಬಳಸಿದ್ರೆ ಅದನ್ನೇ ಐಡೆಂಟಿಟಿ ಥೆಫ್ಟ್ ಅಂತಾರೆ. ಇದು ನಿಮ್ಮ ಯೋಚನೆಗಿಂತನೂ ಭಯಂಕರವಾಗಿದೆ. ಆದ್ರೆ ಈ ಐಡೆಂಟಿಟಿ ಥೆಫ್ಟ್ಗೆ ಬಲಿಯಾಗೋದನ್ನ ತಡೆಯೋದಕ್ಕೆ ಕೆಲವು ಹಂತಗಳಿದೆ. ಪಾಸ್ವರ್ಡ್ ಅನ್ನ ಆಗಾಗ ಬದಲಾಯಿಸ್ತೀರಿ. ಪಾಸ್ವರ್ಡ್ಗಳನ್ನ ಕಾಲಕಾಲಕ್ಕೆ ತಕ್ಷಣವೇ ಬದಲಾಯಿಸಬೇಕು. ಅದು ಐಡೆಂಟಿಟಿ ಥೆಫ್ಟ್ ಆದ್ಮೇಲಂತೂ ಮಾಡ್ಲೇಬೇಕು. ಸಂಬಂಧಿತ ಸಂಸ್ಥೆಗಳಿಗೆ ತೆರಳಿ. ಒಂದ್ ವೇಳೆ ನಿಮ್ಮ ನಿಜ ಜೀವನದಲ್ಲಿ ನಿಮ್ ಫೋನ್ ಕಳ್ತನ ಆದ್ರೆ ಏನ್ ಮಾಡ್ತೀರಾ? ನೀವು ಪೊಲೀಸರಿಗೆ ಕಾಲ್ ಮಾಡ್ತೀರಲ್ವಾ? ಅದೇ ರೀತಿ ನಿಮ್ ಬ್ಯಾಂಕ್ ಖಾತೆಯ ವಿವರಗಳನ್ನ ಕದ್ದಿದ್ರೆ ಆ ಖಾತೆನ ಮುಚ್ಚಿ ಮತ್ತೊಂದನ್ನ ತೆರೆಯೋದಕ್ಕೆ ಬ್ಯಾಂಕನ್ನ ಸಂಪರ್ಕಿಸಿ. ನಿಮ್ ಸಿಮ್ ಕದ್ದಿದ್ರೆ ನೀವು ನಿಮ್ ದೂರವಾಣಿ ಕಂಪನಿಗೆ ತಿಳಿಸಿ ಸಿಮ್ ಅನ್ನ ಬ್ಲಾಕ್ ಮಾಡ್ಬೇಕಾಗತ್ತೆ. ಯಾರಾದ್ರೂ ನಿಮ್ ವೈಯಕ್ತಿಕ ಮಾಹಿತಿಯನ್ನ ಕದ್ದಿದ್ರೆ ನೀವು ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿ. ವೈರಸ್ಗಳಿಗಾಗಿ ಸ್ಕ್ಯಾನ್ ಮಾಡಿ. ಕೆಲವೊಂದ್ಸಲ ನಿಮ್ಮ ಡಿವೈಸ್ಗಳಿಂದ ವೈರಸ್ಗಳ ಮೂಲಕ ಮಾಹಿತಿನ ಕದಿಯಲಾಗತ್ತೆ. ಒಂದ್ ವೇಳೆ ನಿಮ್ಮ ಡಿವೈಸಲ್ಲಿ ಆಂಟಿವೈರಸ್ ಸಾಫ್ಟ್ವೇರ್ ಇಲ್ಲದೇ ಇದ್ರೆ ದಯವಿಟ್ಟು ಹಾಕ್ಸಿ, ಇಂದೇ ಖರೀದಿ ಮಾಡಿ. ಈ ವಿಡಿಯೋ ನಿಮಗೆ ಬಹಳಷ್ಟು ಇನ್ಫಾರ್ಮೇಶನ್ನ ನೀಡಿರಬಹುದು. ಆದ್ರೆ ನೀವು ಸುರಕ್ಷಿತವಾಗಿರೋದಕ್ಕೆ ಈ ವಿಷಯಗಳನ್ನ ಮನಸ್ಸಿನಲ್ಲಿಟ್ಕೊಳ್ಳೋದು ಬಹಳನೇ ಮುಖ್ಯ. ಮೇಲಿನ ಹಂತಗಳನ್ನ ಅನುಸರಿಸಿ ಮತ್ತು ಡಿಜಿಟಲ್ ಸುರಕ್ಷತೆಯತ್ತ ಒಂದು ಹೆಜ್ಜೆ ಮುಂದಿಡಿ.